ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. HRMSನಲ್ಲಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡ್ತಕ್ಕಂಥ ನೋಂದಾಯಿಸ್ತಕ್ಕಂಥದ್ದನ್ನು ನಾವು ಹಿಂದೆ ನೋಡಿದ್ದೀವಿ. ಈಗ ಯಾರ್ಯಾರಿಗೆ ಈ ಯೋಜನೆಗೆ ನೋಂದಾಯಿಸ್ಕೊಳ್ತಕ್ಕಂಥದ್ದು ಇಷ್ಟ ಇಲ್ಲ, ಅವರನ್ನು ನೋಂದಾಯಿಸದೇ ಇರತಕ್ಕಂಥದ್ದು DDO ಅವರವರ ಕೆಲಸ ಆಗಿರುತ್ತೆ. ಅದನ್ನು HRMSನಲ್ಲಿ ಯಾವ ಒಂದು ಆಪ್ಷನ್ನಲ್ಲಿ ಮಾಡಬೇಕು ಅನ್ನೋದನ್ನು ನೋಡೋಣ. ಹಾಗೆಯೇ ಅಪ್ರೂವ್ ಮಾಡ್ತಕ್ಕಂಥದ್ದಕ್ಕೆ DSC tool ಕಿಟ್ಟನ್ನು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ತಕ್ಕಂಥದ್ದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ HRMSಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಬಳಸಿ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದ ನಂತರ HRMSನಲ್ಲಿ ಸರ್ವಿಸ್ ರಿಜಿಸ್ಟರ್ ಅಂತ ಏನೋ ಮೊದಲನೇ ಒಂದು ಆಪ್ಷನ್ ಇದೆ. ಆ ಆಪ್ಷನ್ನಲ್ಲಿ ಸಬ್ ಮೆನುಗಳು ಓಪನ್ ಆಗುತ್ತೆ. ಈ ಸಬ್ ಮೆನುಗಳಲ್ಲಿ ಡೌನ್ ಚಲಿಸಿದರೆ ನಾವು ಕೊನೆಯಲ್ಲಿ family dependent approve form KASS ಅಂತ ಇದೆ. ಇದನ್ನು ಅಪ್ರೂವ್ ಮಾಡತಕ್ಕಂಥದ್ದು DDO ಅವರ ಕೆಲಸ ಇರುತ್ತೆ. ಅವ್ರು ಮಾತ್ರ ಈ ಯೋಜನೆಗೆ ಒಳಪಡ್ತಕ್ಕಂಥ ನೌಕರರನ್ನ opt-in ಮತ್ತು ಆಪ್ಟ್ ಔಟ್ ಮಾಡ್ಬೋದಾಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. Family dependent details for KASS purpose approve ಅಂತೇಳಿ. ಇದರಲ್ಲಿ ಅಪ್ರೂವ್ ರಿಕ್ವೆಸ್ಟ್ ಎಷ್ಟಿದೆ ಅಂತ ತೋರಿಸುತ್ತೆ. ನೌಕರರು ಏನಾದ್ರು ಅಪ್ಲಿಕೇಶನನ್ನು ಮೊಬೈಲ್ ಆ್ಯಪ್ ಮೂಲಕ ಹಾಕಿದರೆ ಅಪ್ರೂವ್ಡ್ ರಿಕ್ವೆಸ್ಟ್ ಎಷ್ಟು ಅಂತಲೂ ಕೂಡ ತೋರಿಸುತ್ತೆ. ಅದಾದ ನಂತರ ಕೆಳಗಡೆ request for opt in opt out ಅಂತ ಇದೆ. ಇದರಲ್ಲಿ ಯಾವ ನೌಕರರು ಒಳಪಡಕ್ಕೆ ಎಷ್ಟು ಯೋಜನೆಗೆ ಒಳಪಡ್ತಾರೆ ಅವರನ್ನ KGD number ಹಾಕಿ ಗೆಟ್ ಅಂತೇಳಿ ಸರ್ಚ್ ಮಾಡಿ ಆಪ್ಟ್ ಇನ್ ಮಾಡಬೇಕು. ಯಾರು ಈ ಯೋಜನೆ ಒಳಪಡೋದಕ್ಕೆ ಇಷ್ಟಪಡಲ್ಲ ಅವರನ್ನ KGD ನಂಬರನ್ನು ಎಂಟರ್ ಮಾಡಿ ಗೆಟ್ ಅಂತ ಹೇಳಿ ಆಪ್ಟ್ ಔಟನ್ನು ಮಾಡಬೇಕಾಗುತ್ತೆ. ಜೊತೆಗೆ ಈ ಯೋಜನೆಗೆ ಒಳಪಡ್ತಕ್ಕಂಥದ್ದು ಅಥವಾ ಒಳಪಡದೇ ಇರತಕ್ಕಂಥದ್ದು ಆಯ್ಕೆ ಮಾಡ್ತಕ್ಕಂಥದ್ದು ಕೇವಲ ಸರ್ವಿಸ್ನಲ್ಲಿ ಒಂದು ಬಾರಿ ಅಂತೇಳಿ ಇಲ್ಲಿ ನೋಟನ್ನು ನೀವು ನೋಡ್ಬೋದು. As per department instruction you are allowed to modify opt in to opt out only once. For further information please contact department ಅಂತ ಇದೆ. ಅಂದರೆ ಒಮ್ಮೆ ಮಾತ್ರ ನಾವು ಆಪ್ಟ್ ಇನ್ ಮಾಡಿ ಆಪ್ಟ್ ಔಟ್ ಮಾಡ್ಬೋದು. ಮತ್ತೆ ಆಪ್ಟ್ ಔಟ್ ಮಾಡಿದ ಮೇಲೆ ಮತ್ತೆ ಆಪ್ಟ್ ಇನ್ ಮಾಡೋದಕ್ಕೆ ಬರೋದಿಲ್ಲ. ಜೊತೆಗೆ ಈ ಮೇಲ್ಭಾಗದಲ್ಲಿ ನೀವು ನೋಡ್ಬೋದು ಡೌನ್ಲೋಡ್ DSC drivers ಅಂತ ಇದೆ. ಈ ಡೌನ್ಲೋಡ್ DSC drivers ಮೇಲೆ ಕ್ಲಿಕ್ ಮಾಡಿ ನಾವು DSC ಸೈನನ್ನು ಮೂಲಕ DDO ಏನು ಮಾಡಬೇಕಾಗತ್ತೆ, ಅಪ್ರೂವ್ ಮಾಡಬೇಕಾಗತ್ತೆ. ಅದಿಲ್ಲ ಅಂದರೆ OTP ಮೂಲಕನೂ ಕೂಡ ನಾವು ಅಪ್ರೂವನ್ನು ಮಾಡ್ಬೋದು. ಒಂದು DSC use ಮಾಡಿ ಮಾಡ್ತೀವಿ ಅಂದರೆ ಈ ಡೌನ್ಲೋಡ್ DSC ಡ್ರೈವರ್ಸನ್ನು ಕ್ಲಿಕ್ ಮಾಡಿ ಡ್ರೈವರ್ಸನ್ನು ಡೌನ್ಲೋಡ್ ಮಾಡ್ಕೋಬೇಕು.